ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ಸರ್ವ ವಿಧದಲ್ಲಿಯೂ ಇಕ್ಕಟ್ಟುಗಳು ಇದ್ದರೂ ಅತಿ ಸಂಕಟ ಪಡುವವರಲ್ಲ. ಅದಕ್ಕೆ ಆಧಾರವಾಗಿ 2 ಕೊರಿಂಥ 4ನೇ ಅಧ್ಯಾಯ 8ನೇ ವಚನ. ಸರ್ವ ವಿಧದಲ್ಲಿ ನಮಗೆ ಇಕ್ಕಟ್ಟು ಇದ್ದರೂ ನಾವು ಅತಿ ಸಂಕಟ ಪಡುವವರಲ್ಲ. ಕೆಲವು ಸಾರಿ ವಿಶ್ವಾಸಿಗಳ ಜೀವನ ಇಕ್ಕಟ್ಟುಗಳ ಜೀವನವಾಗಿರುತ್ತದೆ. ಆದರೆ ಓದಿದ ವಾಕ್ಯ ಭಾಗದಲ್ಲಿ ನಾವು ನೋಡುತ್ತೇವೆ, ಸರ್ವ ವಿಧದಲ್ಲಿ ನಮಗೆ ಇಕ್ಕಟ್ಟು ಇದ್ದರೂ ನಾವು ಅತಿ ಸಂಕಟ ಪಡುವವರಲ್ಲ. ಭಕ್ತನಾದ ಯೋಬನ ಜೀವಿತವನ್ನು ನೋಡ್ರಿ, ತನ್ನ ಕುಟುಂಬ ಜೀವನದಲ್ಲಿ ಕಷ್ಟಗಳು ಒಂದರ ಹಿಂದೆ ಒಂದರಂತೆ ಅನೇಕ ನಷ್ಟಗಳು ಉಂಟಾದಾಗಲೂ ಸಹ ಅವನು ಅದರ ಮಧ್ಯದಲ್ಲಿ ಕರ್ತನನ್ನು ಸ್ತುತಿಸಿದನು. ಅವನ ಹೆಂಡತಿ ಅವನನ್ನು ನೋಡಿ ಹೇಳುತ್ತಿದ್ದಾಳೆ, ನೀನು ದೇವರನ್ನ ನಂಬಿ ದೂಷಿಸಿ ಓ ಸ್ತೋತ್ರ ಅವನನ್ನು ಬಿಟ್ಟು ಹೋದಾಗ ಯೋಬನು ಹೇಳುತ್ತಾನೆ, ದೇವರ ಹಸ್ತದಿಂದ ನಾವು ಒಳ್ಳೆಯದನ್ನು ಹೊಂದಿದ್ದೇವಷ್ಟೇ, ಕೆಟ್ಟದ್ದನ್ನು ಹೊಂದಬಾರದು ಎಂಬುದಾಗಿ ಕೇಳುತ್ತಾನೆ. ಒಂದು ನಡೆದ ಅದ್ಭುತ ಸಾಕ್ಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ವೇದ ನಾಯಕ್ ಶಾಸ್ತ್ರಿಯವರು ಶ್ರೀಲಂಕಾದಲ್ಲಿ ತನ್ನ ಕುಟುಂಬದೊಂದಿಗೆ ವಾಸಿಸುತ್ತಾ ಇದ್ದರು. ಸಂಗೀತಗಳ ಮೂಲಕ ದೇವರ ಸೇವೆಯನ್ನು ಮಾಡುತ್ತಾ ಇದ್ದರು. ಒಂದು ಸಮಯ ಕಳ್ಳನೊಬ್ಬನು ಓ ಸ್ತೋತ್ರ ಅವರ ಬಟ್ಟೆಗಳನ್ನೆಲ್ಲ ಕದ್ದುಕೊಂಡು ಹೋಗಿಬಿಟ್ಟನು. ಆ ಸ್ಥಿತಿಯಲ್ಲಿ ಅವರು ಬಹಳ ಮನನೊಂದು ದೇವರನ್ನ ನೋಡಿ, ದೇವರೇ, ನನಗೂ ನನ್ನೊಟ್ಟಿಗೆ ಇರುವವರಿಗೂ ನೀವೇ ಬಟ್ಟೆ ಕೊಟ್ಟು ನಮ್ಮ ಸೇವೆಯನ್ನು ಮುಂದುವರಿಸಲು ಅನುಗ್ರಹ ಮಾಡು ಎಂಬುದಾಗಿ ಪ್ರಾರ್ಥಿಸಿದರು. ಒಂದು ದಿನ ಬೆಳಿಗ್ಗೆ ಕುಟುಂಬ ಪ್ರಾರ್ಥನೆ ಮುಗಿದ ನಂತರ ಒಂಟಿಯಾಗಿ ಕರ್ತನನ್ನು ನೋಡಿ ಅವರು ಸ್ತುತಿಸಿಕೊಂಡೇ ಇದ್ದರು, ದೇವರನ್ನ ಆರಾಧಿಸುತ್ತಾ ಇದ್ದರು. ಆ ಸಮಯ ಅಲ್ಲಿ ಒಬ್ಬರು ಹಾಡನ್ನು ಕೇಳಿ ಹಾಗೆಯೇ ನಿಂತು ಅವರ ಬಳಿ ಬಂದು, ಪಾಸ್ಟರ್, ಯಾಕೆ ನಿಮ್ಮ ಮುಖ ಕಳೆಗೊಂದಿದೆ ಎಂಬುದಾಗಿ ಕಾರಣವನ್ನು ಕೇಳಿದರು. ಅವರು ಹೇಳಿದರು, ನಮಗಿದ್ದ ಎಲ್ಲ ಬಟ್ಟೆಯನ್ನು ಕಳ್ಳನ ಕದ್ದುಕೊಂಡು ಹೋಗಿಬಿಟ್ಟಿದ್ದಾನೆ, ಈಗ ಸೇವೆಗೆ ಸಹ ಹೋಗಲಿಕ್ಕೆ, ಹಾಕಿಕೊಂಡು ಹೋಗಲಿಕ್ಕೆ ನಮಗೆ ಬಟ್ಟೆ ಇಲ್ಲ ಎಂಬುದಾಗಿ ಹೇಳಿದರು. ಅವರು ಬಂದು ಕೇಳಿದವರು ಒಬ್ಬ ದೊಡ್ಡ ಶ್ರೀಮಂತರಾಗಿದ್ದರು. ಅವರು ಒಂದು ಚೆಕ್ಕನ್ನು ಬರೆದು ಕೊಟ್ಟು, ಇದು ನಿಮ್ಮ ಸೇವೆಯ ಅಗತ್ಯತೆಗಳನ್ನು ನೋಡಿಕೊಳ್ಳ್ರಿ ಎಂಬುದಾಗಿ ಓ ಸ್ತೋತ್ರ ಅದನ್ನು ಕೊಟ್ಟು ಹೋದರು. ಆ ಸಮಯದಲ್ಲಿ ಅವರು ಹಾಡ್ತಾ ಇದ್ರಲ್ವಾ, ಯಾವ ಹಾಡು ಹಾಡ್ತಾ ಇದ್ರು ಅಂತ ಹೇಳಿದ್ರೆ, ಹೃದಯವೇ ಅಂಜಬೇಡ, ಸಿಯೋನ್ ಪರ್ವತದ ರಕ್ಷಕನನ್ನು ಮರೆಯಬೇಡ ಎಂಬುದಾಗಿ ಹಾಡುತ್ತಾ ಇದ್ದರು. ನೋಡ್ರಿ, ವೇದನಾಯಕ್ ಶಾಸ್ತ್ರಿಯ ಹಾಗೆ ನಮ್ಮ ಜೀವಿತದಲ್ಲಿ ಕೂಡ ಯಾವ ಕಷ್ಟದಲ್ಲಿಯೂ ಅಂಜದಂತೆ ರಕ್ಷಕನಾದ ದೇವರನ್ನ ಗಟ್ಟಿಯಾಗಿ ಹಿಡಿದುಕೊಂಡು ಜೀವಿಸೋಣ. ಮಕ್ಕಳಿಗೆ ಫೀಸ್ ಕಟ್ಟುವುದಿರುವುದಾಗಿರಬಹುದು, ಬಾಡಿಗೆ ಕಟ್ಟುವುದಾಗಿರಬಹುದು, ಅನೇಕ ಸವಾಲುಗಳು ಸಮಸ್ಯೆಗಳು ನಿಮ್ಮ ಮುಂದೆ ನಿಂತರೂ ನೀವು ಹೇಳಿ, ನನ್ನ ದೇವರು ನನಗೆ ಸಹಾಯ ಮಾಡುತ್ತಾರೆ, ನನ್ನನ್ನು ನಡೆಸುತ್ತಾರೆ, ಯೆಹೋವ ಈರೆಯಾಗಿ ಎಲ್ಲವನ್ನು ನೋಡಿಕೊಳ್ಳುತ್ತಾರೆ ಎಂಬುದಾಗಿ ಹೇಳಿ, ನಿಶ್ಚಯವಾಗಿ ದೇವರು ನಿಮ್ಮನ್ನು ಸಹ ನಡೆಸುತ್ತಾರೆ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ, ದೇವರಿಗೆ ಹೇಳೋಣ, ಸ್ವಾಮಿ ದೇವರೇ, ನಾನು ಸಹ ಅಗತ್ಯತೆಯ ಮಧ್ಯದಲ್ಲಿದ್ದೇನೆ, ಅಸಹಾಯಕತೆಯ ಮಧ್ಯದಲ್ಲಿದ್ದೇನೆ, ನನಗೂ ಸಹಾಯ ಮಾಡ್ರಪ್ಪ, ನೀನು ಕೈ ಬಿಡೋದಿಲ್ಲ, ತೊರೆಯುವುದಿಲ್ಲ ಎಂಬುದಾಗಿ ವಾಗ್ದಾನ ಮಾಡಿದ್ದೀರ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಅನೇಕ ಸಾರಿ ನಾವು ಸಹ ಇಕ್ಕಟ್ಟುಗಳಲ್ಲಿ ಅಪಾ ದೇವರೇ ಹಾದು ಹೋಗುತ್ತೇವೆ. ಆದರೆ ಇಕ್ಕಟ್ಟುಗಳಲ್ಲಿ ನಾವು ಅತಿ ಸಂಕಟ ಪಡುವವರಲ್ಲಪ್ಪ. ಕಾರಣ ನೀವು ನಮಗೆ ಸಹಾಯ ಮಾಡುವ ದೇವರು, ಉದ್ಧರಿಸುವ ದೇವರು, ನಮ್ಮ ಅಗತ್ಯತೆಗಳನ್ನು ಸಂಧಿಸುವ ದೇವರು. ಅದ್ಭುತವಾಗಿ ಒಂದೊಂದು ಕುಟುಂಬಗಳನ್ನು ಪೋಷಿಸ್ರಿ, ನಡೆಸ್ರಿ, ಅವರ ಎಲ್ಲ ಅವಶ್ಯಕತೆಗಳನ್ನು ತಿಳಿದು ಅದ್ಭುತ ಮಾಡ್ರಿ. ಈ ವಿಡಿಯೋನ ವಾಚ್ ಮಾಡಿದ ಎಲ್ಲ ಕುಟುಂಬಗಳು ಆಶೀರ್ವದಿಸಲ್ಪಡಲಿ. ನಮ್ಮ ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.